ಶ್ರೀ ಗುರು ಚರಣ ಸರೋಜ ರಜ ನಿಜ ಮನ ಮುಖುರ ಸುಧಾರಿ, ಬರನೋ ರಘುವರ್ ವಿಮಲ ಜಸು ಜೋದಾಯಕ ಫಲಚಾರಿ. ಬುದ್ಧಿಹೀನ ತನು ಜಾನಿಕೆ ಸುಮೀರೋ ಪವನ ಕುಮಾರ್, ಬಲ್ ಬುದ್ಧಿ ವಿದ್ಯಾ ದೇವು ಮೋಹಿ ಹರಹು ಕಲೇಶ್ ವಿಕಾರ, ಹರಹು ಕಲೇಶ್ ವಿಕಾರ. ನಾಗನ್ಸುರಪುರಾಧೀಶಂ ಇಷ್ಟಾರ್ಥ ಸಿದ್ಧಿದಾಯಕಂ ಶಾಪಾನುಗ್ರಹ ಸಮರ್ಥ ಮುಂದೆ ಜಗದ್ಗುರು ಬಸವಲಿಂಗೇಶ್ವರಂ. ನಿನ್ನ ಹೆಸರಿನಲ್ಲಿ ಉಪ್ಪು ಬಿಟ್ಟವರುಂಟು, ನಿನ್ನ ಹೆಸರಿನಲ್ಲಿ ಸೊಪ್ಪು ಬಿಟ್ಟವರುಂಟು, ನಿನ್ನ ಹೆಸರಿನಲ್ಲಿ ತುಪ್ಪ ಬಿಟ್ಟವರುಂಟು, ನಿನ್ನ ಹೆಸರಿನಲ್ಲಿ ತಪ್ಪು ಬಿಟ್ಟವರುಂಟೆ ಹೇಳಯ್ಯ. ನಿನಗಾಗಿ ಕೇಶ ಬಿಟ್ಟವರುಂಟು, ನಿನಗಾಗಿ ವೇಷ ತೊಟ್ಟವರುಂಟು, ನಿನಗಾಗಿ ದೇಶ ತೊರೆದವರುಂಟು, ನಿನಗಾಗಿ ದ್ವೇಷ ತೊರೆದವರುಂಟೆ ಹೇಳಯ್ಯ ಸ್ವತಂತ್ರ ಧೀರ ಸಿದ್ದೇಶ್ವರ. ಮೊದಲಿಗೆ ನನ್ನ ಪ್ರಾತಸ್ಮರಣೀಯ ಪರಮಾರಾಧ್ಯ ಗುರುಮೂರ್ತಿಗಳಾಗಿರುವಂತಹ ಮಹಾರಾಷ್ಟ್ರದ ಮಹಾಂತ ನಾಗಣಸೂರ್ ನಂದಾದೀಪ ಪರಶಿವನ ಪರಮಾವತಾರಿ, ಊರಿನ ಉಳುವಿಗಾಗಿ ತನ್ನ ಪ್ರಾಣವನ್ನೇ ಕೊಟ್ಟಂಥ ಮಹಾಸಂತ ಬಸವಲಿಂಗ ಶಿವಯೋಗಿಗಳನ್ನು ಹಾಗೂ ರೇವಣ ಸಿದ್ದಪ್ಪಗಳ ಮನದಲ್ಲಿ ಸ್ಮರಿಸಿಕೊಳ್ತಾ, ಜಗತ್ತಿಗೆ ಜ್ಞಾನದ ಬೆಳಕನ್ನು ನೀಡಲು ಅವತರಿಸಿರುವಂತಹ ಬಸವಾದಿ ಶಿವಶರಣರನ್ನು, ರೇಣುಕಾದಿ ಪಂಚಾಚಾರ್ಯರನ್ನು ಮೊದಲು ಮಾಡಿಕೊಂಡು ಜಗತ್ತಿನ ಸಮಸ್ತ ಮಹಾತ್ಮ ಕುಲಕ್ಕೆ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದು ಬಹುತೇಕ ನಮ್ಮೆಲ್ಲರಿಗೂ ಕೂಡ ಒಂದು ಜಗತ್ತಿನಲ್ಲಿ ಪವಿತ್ರ ಸ್ಥಾನ ಸಿಗಲಿಕ್ಕೆ ಕಾರಣೀಕರ್ತನಾಗಿರುವಂತಹ ಪ್ರಭು ಶ್ರೀರಾಮನ ಪಾದಗಳಿಗೆ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಭಾರತಾಂಬೆಯ ಪಾದಗಳಿಗೆ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಇವತ್ತಿನ ದಿನ ಉಡುಗಿ ಗ್ರಾಮದಲ್ಲಿ ಹಮ್ಮಿಕೊಂಡಿರುವಂತಹ ಈ ಜನಜಾಗೃತಿ ಧರ್ಮಸಭೆಯ ದಿವ್ಯ ಸಾನ್ನಿಧ್ಯವನ್ನು ದಯಪಾಲಿಸಿರುವಂತಹ ನಮ್ಮವರೇ ಆಗಿರುವಂತಹ ಒಂಥರ ಸಿಂಪಲ್ ಲಿವಿಂಗ್ ಹೈ ಥಿಂಕಿಂಗ್ ಅನ್ನುವಂಥ ಮಹಾತ್ಮ ಗಾಂಧೀಜಿಯವ್ರ ಮಾತೇನಿದೆಯಲ್ಲ, ಅದಕ್ಕೆ ಜೀವಂತ ಸಾಕ್ಷಿ ಅನ್ನುವಂತಿರುವಂಥ ನಮ್ಮೂರಿನ ಶಿವಶಂಕರ ಶಿವಾಚಾರ್ಯ ಮಹಾಸ್ವಾಮಿಗಳ ಅಡಿದವರಿಗೆ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಇನ್ನು ಕಿರಿಯ ವಯಸ್ಸಿನಲ್ಲಿ ಹಿರಿಯ ಸಾಧನೆಯನ್ನು ಮಾಡಿದಂಥ ನಮಗೆಲ್ಲ ಗೊತ್ತಿದೆ, ಎಲ್ಲಿಯಾದರೂ ಕೂಡ ಪ್ರವಚನಗಳು ಬಹುತೇಕ ಹಿಂದೂ ಧರ್ಮದ ಬಗ್ಗೆ ವಿಶಿಷ್ಟವಾಗಿ ವಿಶೇಷವಾಗಿ ಪ್ರವಚನವನ್ನು ಮಾಡುವಂತಹ ಸಣ್ಣ ವಯಸ್ಸಿನಲ್ಲಿ ಬಹುತೇಕ ಬಹಳ ದೊಡ್ಡ ಸಾಧನೆಯನ್ನು ಮಾಡಿದಂತಹ ಹಾರಿಕಾ ಮಂಜುನಾಥರು ಕೂಡ ಶರಣಾರ್ಥಿಗಳನ್ನು ಸಮರ್ಪಿಸಿ, ವೇದಿಕೆ ಮೇಲೆ ಆಸೀನರಾಗಿರುವಂಥ ಮತ್ತೋರ್ವ ಗಣ್ಯರಿಗೂ ಹಾಗೂ ಈ ಕಾರ್ಯಕ್ರಮವನ್ನು ಈ ಆರ್ಗನೈಸ್ ಮಾಡಿದಂಥ ಸಂಘಟನೆ ಮಾಡಿದಂತಹ ನನ್ನ ಎಲ್ಲ ಉಡುಗಿ ಗ್ರಾಮದ ರಾಮಸೇನ ಯುವ ಮಿತ್ರರಿಗೂ ಕೂಡ ಶರಣಾರ್ಥಿಗಳನ್ನು ಸಮರ್ಪಿಸಿ, ತಮ್ಮೆಲ್ಲರೂ ಕೂಡ ಶರಣು ಶರಣಾರ್ಥಿಗಳು.
ಬೋಲೋ ಭಾರತ್ ಮಾತಾ ಕಿ. ಈ ಕಡೆ ಲಕ್ಷ ಕೊಡ್ರಿ. ಬೋಲೋ ಭಾರತ್ ಮಾತಾ ಕಿ, ಪ್ರಭು ಶ್ರೀರಾಮ್ ಮಹಾರಾಜ್ ಕಿ. ಒಂದಷ್ಟು ಮಂದಿ ಸುಮ್ಮನೆ ಕುಂತೀರಿ ನೀವು. ಈಗ ಹೇಳ್ತಾ ಕೇಳ್ರಿ, ಪ್ರಭು ಶ್ರೀರಾಮ ಅಂದ್ರೆ ದೇವ್ರಂತ. ಒಂದು ಸಣ್ಣ ಕತೆ ಹೇಳ್ತೇನೆ, ನೀವೆಲ್ಲರೂ ಜೈಕಾರ ಹಾಕ್ತೀರಿ. ಒಂದ್ಸಲ ಕಾಶಿಯಲ್ಲಿ ಕಬೀರ್ದಾಸ ಅಂತ ಒಬ್ಬ ದೊಡ್ಡ ಸಂತರಾಗಿ ಹೋಗಿದ್ದಾರೆ. ಕಬೀರ್ ದಾಸ್ರು ಏನ್ ಮಾಡಾಕತ್ತೀರು, ತಮ್ಮ ಮಗ ಕರ್ಕೊಂಡ್ ಹೊಂಟ್ರು ಕಮಾಲ್ ಅಂತೇಳಿ. ನಾಲ್ಕೈದು ವರ್ಷದ ಹುಡುಗಾತ ತಂದಿ ಕೈ ಹಿಡ್ಕೊಂಡು ಹೊಂಟಿದ್ದ. ಕಮಾಲ ಹೋಗ್ತಿರ್ತಾನೆ ಹೋಗ್ತಿರ್ತಾನೆ. ಹೋಗೋ ಸಮಯದಲ್ಲಿ ಏನಾಗುತ್ತೆ ಅಂದ್ರೆ, ಒಂದೊಬ್ಬರು ಸತ್ತವನ್ ಎತ್ಕೊಂಡ್ ಬರ್ತಿರ್ತಾರೆ. ಬರುವಾಗ ಏನಂತೀರ್, ರಾಮನಾಮ ಸತ್ಯ ಹೈ, ರಾಮನಾಮ ಸತ್ಯ ಹೈ ಅಂತಿದ್ರು. ಅವಾಗ ಸಣ್ಣ ಹುಡುಗ ಕೇಳಿದ, ಕಬೀರ್ ದಾಸರು ಕೇಳ್ತಾನೆ, ಅಪ್ಪ ಅವ್ರು ಏನ್ ಮಾಡಾಕತ್ತಾರ ಅಂತಂದ್ರು. ರಾಮನಾಮ ಸತ್ಯ ಹೈ ಅಂದ್ರೆ ಭಗವಂತನ ನಾಮಸ್ಮರಣೆ ಮಾಡಾಕತ್ತಾರ ಅವ್ರು ಅಂತಂದ್ರು. ಆ ಹುಡುಗ ಕೇಳಿದ, ಅಪ್ಪ ನಾಲ್ಕು ಜನ ಅಷ್ಟ ಅನ್ನಕತ್ತಾರ, ಮ್ಯಾಲೆ ಯಾಕೆ ಅನ್ನಕತ್ತಿಲ್ಲ ಅಂತ ಕೇಳಿದ. ಅವಾಗ ಅವಾಗ ಕಬೀರ್ ದಾಸರು ಹೇಳ್ತಾರ, ಅಪ್ಪ ಈ ನಾಲ್ಕು ಜನ ಜೀವಂತ ಅದರ, ಮ್ಯಾಲ್ ನೀವು ಸತ್ತಾನ ಅದಕ್ಕೆ ಅನ್ನಕತ್ತಿಲ್ಲ ಅಂದಂತ. ಅವಾಗ ಹುಡುಗ ಕೇಳ್ತಾನೆ, ಏನ್ ಹೇಳ್ತಂದ್ರ, ಅಪ್ಪ ನಿಜವಾಗ್ಲೂ ಕೂಡ ಜಗತ್ತಿನಲ್ಲಿ ಜೀವಂತಿದ್ದವ್ರು ಅಷ್ಟ ರಾಮನಾಮ ಸ್ಮರಣೆ ಮಾಡ್ತಾರೇನು ಅಂತಂದಂತ. ಅವಾಗ ಕಬೀರ್ ದಾಸರು ಹೇಳ್ತಾರೆ, ನಿಜವಾಗ್ಲೂ ಕೂಡ ಯಾರು ಜೀವಂತ ಆಗಿರ್ತಾರಲ್ಲ ಅವ್ರಷ್ಟೇ ರಾಮ ನಾಮಸ್ಮರಣೆ ಮಾಡ್ತಾರಂತ ಹೇಳ್ತಾರ. ಈಗ ಹೇಳಿ, ಪ್ರಭು ರೀ ಶ್ರೀರಾಮ್ ಮಹಾರಾಜ್ ಕಿ, ಪ್ರಭು ಶ್ರೀರಾಮ್ ಮಹಾರಾಜ್ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಎಲ್ಲರೂ ಜೀವಂತದಿರಂತ ಅರ್ಥ. ನನ್ನದೇ ಆದಂಥ ಒಂದು ವಚನದಲ್ಲಿ ಬರೆದಿದೆ. ಆ ವಚನ ಏನು ಅಂತಂದ್ರೆ, ಆರ್ಮಿ ಅಂದಾಗಲೆಲ್ಲ ಅಮೇರಿಕ ನೆನಪಿಗೆ ಬರುದಯ. ಈ ಕಡೆ ಲಕ್ಷ ಕೊಡ್ರಿ, ಸ್ವಲ್ಪ ಈ ಕಡೆ ಲಕ್ಷ ಕೊಡ್ರಿ, ಇಲ್ಲಿ ನೋಡ್ರಿ, ಇಲ್ಲೇ ಇಲ್ಲಿ ನೋಡ್ರಿ, ಇಲ್ಲಿ ಈ ಕಡೆ ನೋಡ್ರಿ. ಆರ್ಮಿ ಅಂದಾಗಲೆಲ್ಲ ಅಮೇರಿಕ ನೆನಪಿಗೆ ಬರುದಯ, ಫ್ಯಾಷನ್ ಎಂದಾಗಲೆಲ್ಲ ಫ್ರಾನ್ಸ್ ನೆನಪಿಗೆ ಬರುದಯ, ಜನರಲ್ ಸೈನ್ಸ್ ಅಂದಾಗಲೆಲ್ಲ ಜರ್ಮನಿ ನೆನಪಿಗೆ ಬರುದಯ, ಜನರಲ್ ಟೆಕ್ನಾಲಜಿ ಅಂದಾಗಲೆಲ್ಲ ಜಪಾನ್ ನೆನಪಿಗೆ ಬರುದಯ. ನಾಗನ್ ಸುರೇಶ ಸಂತ ಸಮಾಜ ಸಂಸ್ಕೃತಿ ಅಂದಾಗಲೆಲ್ಲ ನನ್ನ ದೇಶ ಭಾರತ ನೆನಪಿಗೆ ಬರುದಯ, ನನ್ನ ದೇಶ ಭಾರತ ನೆನಪಿಗೆ ಬರುದಯ ಅಂತ. ಅಮೇರಿಕಾ ದೇಶವನ್ನು ಏನಾದ್ರೂ ಕೇಳಿದ್ರೆ ನೀವು ಯಾವುದರಿಂದ ಗುರುತಿಸ್ಕೋತೀರಿ ಅಂತ ಕೇಳಿದ್ರೆ, ಅಮೇರಿಕಾ ಹೇಳ್ತದ, ಏನ್ ಹೇಳ್ತದ, ನನ್ನಲ್ಲಿ ಬಹಳಷ್ಟು ಬಲಿಷ್ಠವಾದ ಸೈನ್ಯ ಶಕ್ತಿ ಅದ, ಆ ಸೈನ್ಯ ಶಕ್ತಿಯಿಂದ ನನ್ನ ಜಗತ್ತಿನಲ್ಲಿ ಗುರುತಿಸ್ಕೊಳ್ತೇನೆ ಅಂತ ಹೇಳ್ತದ. ಅದೇ ರೀತಿಯಾಗಿ ಫ್ರಾನ್ಸ್ ದೇಶವನ್ನು ಏನಾದ್ರೂ ಕೂಡ ಕೇಳಿದ್ರೆ ನೀವು ಯಾವುದರಿಂದ ಗುರುತಿಸ್ಕೊಳ್ತೀರಾ ಅಂತ ಕೇಳಿದ್ರೆ, ಫ್ರಾನ್ಸ್ ದೇಶ ಹೇಳ್ತದ, ನಮ್ಮಲ್ಲಿ ಬಹಳಷ್ಟು ದೊಡ್ಡ ದೊಡ್ಡ ಅತಿ ಸೊಫಿಸ್ಟಿಕೇಟೆಡ್ ಫ್ಯಾಷನ್ ಟೆಕ್ನಾಲಜಿ ಇದೆ, ಅದಕ್ಕೆ ಫ್ಯಾಷನ್ನಿಂದ ನಾವು ಗುರುತಿಸ್ಕೊಳ್ತೇವೆ ಅಂತ ಹೇಳ್ತದೆ. ಅದೇ ರೀತಿ ಜರ್ಮನ್ ದೇಶವನ್ನು ಯಾವುದರಿಂದ ಗುರ್ತಿಸ್ಕೊಳ್ತೀರಿ ಅಂತಂದ್ರೆ ಆ ದೇಶ ಹೇಳ್ತದ, ಏನ್ ಹೇಳ್ತದ ಅಂದ್ರೆ ನಾನು ಸೈನ್ಸ್ನಿಂದ ವಿಜ್ಞಾನದಿಂದ ಗುರ್ತಿಸ್ಕೊಳ್ತೇವೆ ಅಂತ ಹೇಳ್ತಾರೆ. ಜರ್ಮನ್ ದೇಶ, ಜಪಾನ್ ದೇಶ ಯಾವುದರಿಂದ ಗುರ್ತಿಸ್ಕೊಳ್ತದ ಅಂದ್ರೆ ಟೆಕ್ನಾಲಜಿಯಿಂದ ಗುರ್ತಿಸ್ಕೊಳ್ತೇವೆ ಬಂಧುಗಳೇ. ಏನಾದ್ರೂ ಕೂಡ ಜಗತ್ತಿನಲ್ಲಿ ಸಂತ ಮತ್ತು ಸಮಾಜ ಸಂಸ್ಕೃತಿಯಿಂದ ಗುರ್ತಿಸ್ಕೊಳ್ಳುವಂಥ ದೇಶ ಯಾವ್ದಾದ್ರೂ ಅದು ನಮ್ಮ ದೇಶ ಭಾರತ ಬಂಧುಗಳೇ, ಭಾ ದೇಶ ಭಾರತ. ಅದಕ್ಕೆ ಭಾರತ ದೇಶವನ್ನ ದೇವಭೂಮಿ ಅಂತ ಕರೆದ್ರು. ಇಲ್ಲೆಲ್ಲ ಮಹಾತ್ಮರಾಗಿ ಹೋಗಿದ್ದಾರೆ, ಇಲ್ಲೆಲ್ಲ ಪ್ರಭು ಶ್ರೀರಾಮನಂತ ಮಹಾರಾಜರು ಮಹರ್ಷಿ ರಾಜರ್ಷಿಗಳು ಸಹ ಆಗಿ ಹೋಗಿದ್ದಾರೆ. ಅದಕ್ಕೆ ಈ ಭೂಮಿ ಏನಿದೆ ಅಲ್ಲ, ಇದು ಪವಿತ್ರ ಭೂಮಿ. ಪ್ರಭು ಶ್ರೀರಾಮ ಈ ಭೂಮಿ ಮೇಲೆ ಅಳದ ನಡೆದಾಡಿ ಹೋಗಿದ್ದಾನೆ, ಇದೇ ಭೂಮಿ ಮೇಲೆ ಜೀವಿಸಿ ಹೋಗಿದ್ದಾನೆ. ದೇವನೇ ಸಾಕ್ಷಾತ್ ಮನುಷ್ಯನ ರೂಪ ತಾಳಿಲಿ ಬಂದು ಹೋಗಿದ್ದಾನೆ ಅಂತಂದ್ರೆ ಇದು ಪವಿತ್ರ ಭೂಮಿ. ಇವತ್ತಿಗೂ ಕೂಡ ಜಗತ್ತಿನ ಜನ ಏನಂತ ಕರೀತಾರೆ ಅಂದ್ರೆ ಇದನ್ನ ಟೆಂಪಲ್ ಆಫ್ the world ಅಂತ ಕರೀತಾರೆ, ಜಗತ್ತಿನ ದೇವಾಲಯ ಅಂತ ಭಾರತವನ್ನು ಕರೀತಾರೆ ಬಂಧುಗಳು, ಜಗತ್ತಿನ ದೇವಾಲಯ ಅಂತ ಕರೀತಾರೆ. ಹೇಗೆ ನಮ್ಮ ಮನೆಯಲ್ಲಿ ಬೇರೆ ಬೇರೆಗಳ ರೂಮ್ಗಳು ಇರ್ತಾವ, ಒಂದು ಬೆಡ್ರೂಮ್ ಅಂತ ಇರ್ತದ, ಒಂದು ಕಿಚನ್ ರೂಮ್ ಅಂತ ಇರ್ತದ, ಒಂದು ಹಾಲ್ ಅಂತ ಇರ್ತದ, ಒಂದು ಸ್ಟಡಿ ರೂಮ್ ಅಂತ ಇರ್ತದ. ಎಲ್ಲಾ ರೂಮ್ಗಳಿಗಿಂತ ದೇವರ ರೂಮ್ ಅಂತ ಪೂಜಾ ಕೋಲಿ ಅಂತ ಮಾಡಿರ್ತೀರಿ ಬಂಧುಗಳೇ. ಎಲ್ಲಾ ರೂಮ್ಗಳು ಹೆಂಗಿರ್ತಿರೋ ಗೊತ್ತಿಲ್ಲ, ಪೂಜಾ ಕೋಲಿಗೆ ಬಂದು ಸ್ನಾನ ಮಾಡ್ಕೊಂಡು ಹೊಕ್ಕಿರಿ, ಪವಿತ್ರ ಜಾಗ ಅಂತ ಹೆಂಗ್ ಬರ್ತಿರಲ್ಲ, ಹಾಗೆ ಜಗತ್ತನ್ನೋದೇ ಒಂದು ಮನೆ ಅನ್ನೋದಾದ್ರೆ ಎಲ್ಲಾ ದೇಶಗಳಿಗೆ ಹೆಂಗ್ ಹೋದ್ರು ನಡೀತದ ಬಂಧುಗಳೇ. ಆದ್ರೆ ಭಾರತ ದೇಶಕ್ಕೆ ಬರ್ಬೇಕಾದ್ರೆ ಪವಿತ್ರ ಮಡೆ ನಡೆ ನಡೆ ನುಡಿಯಿಂದ ಬರ್ತಾರೆ ಬಂಧುಗಳು, ಈ ದೇಶಕ್ಕೆ ಬರ್ತಾರೆ, ಈ ದೇಶಕ್ಕೆ ಬರ್ತಾರೆ. ಯಾಕಂದ್ರೆ ಪ್ರಭು ರಾ ಪ್ರಭು ಶ್ರೀರಾಮ ಪಾದವಿಟ್ಟು ಹೋಗಿಂತ ಜ ಜ ಜಗ ಬಂಧುಗಳೇ. ಅದಕ್ಕೊಂದು ಸಣ್ಣ ಎಕ್ಸಾಂಪಲ್ ಹೇಳಿ ಮುಗಿಸ್ತೇನೆ, ನಾನು ಮುಂದೆ ಹೋಗ್ಬೇಕಾಗಿದೆ. ಅರವಿಂದ್ ಘೋಷ್ ಅಂತ ಒಬ್ಬ ದೊಡ್ಡ ಸಂತರಾಗಿ ಹೋಗಿದ್ದಾರೆ. ಅರವಿಂದ್ ಘೋಷ್ ಏನ್ ಮಾಡಿದ್ರು, ಒಂದ್ಸಲ ಚೀನಾ ದೇಶಕ್ಕೆ ಹೋಗಿದ್ರು. ಚೀನಾ ದೇಶಕ್ಕೆ ಹೋದಾಗ ಏನಾಗಿತ್ತು ಅಂತಂದ್ರೆ ಅಲ್ಲೆಲ್ಲ ಜನ ಸಾಲಾಗಿ ಬಂದು ಅವ್ರ ಗುರುಗಳಿಗೆ ನಮಸ್ಕಾರ ಮಾಡ್ತಿದ್ರು ಅರವಿಂದ್ ಘೋಷರಿಗೆ. ಅರವಿಂದ್ ಘೋಷರ ಪಾದಕ್ಕೆ ನಮಸ್ಕಾರ ಮಾಡೋ ಸಮಯದಲ್ಲಿ ಏನಾಗ್ತಿತ್ತು ಅಂದ್ರೆ ಎಲ್ಲರೂ ನಮಸ್ಕಾರ ಮಾಡ್ಕೊಂಡು ಹೋಗ್ತಿದ್ರು ಮಾಡ್ಕೊಂಡು ಹೋಗ್ತಿದ್ರು. ಹೋಗುವ ಸಮಯದಲ್ಲಿ ಏನಾಯ್ತು ಅಂದ್ರೆ ಅರವಿಂದ್ ಘೋಷರಿಗೆ ಒಂದು ವಿಚಾರ ಬರ್ತಾ ಇತ್ತು. ಏನು ಅಂದ್ರೆ ಭಾರತ ದೇಶದಲ್ಲಿ ನಮಗೆ ನಮಸ್ಕಾರ ಮಾಡ್ತಾರೆ, ಯಾವುದಕ್ಕೆ ನಮಸ್ಕಾರ ಮಾಡ್ತಾರೆ ಅಂತಂದ್ರೆ ಇಲ್ಲಿ ಮಹಾತ್ಮರು, ದೇವರು, ಗುರುಗಳು ಬಂದ್ರೆ ಇಲ್ಲಿ ನಮಸ್ಕಾರ ಮಾಡ್ಬೇಕು ಅಂತ ನಮ್ಮ ತಂದೆ ತಾಯಿಗಳು ಸಂಸ್ಕಾರ ಹಾಕಿ ಕೊಟ್ಟಿರ್ತಾರೆ, ನಮ್ಮ ದೇಶದಲ್ಲಿ ಮಾಡ್ತಾರೆ. ಆದ್ರೆ ಚೀನಾ ದೇಶದಲ್ಲಿ ದೇವರನ್ನೇ ನಂಬದಂತವ್ರು ನನ್ನ ಪಾದಕ್ಕೆ ಯಾಕೆ ನಮಸ್ಕಾರ ಮಾಡಕತ್ತೀರಿ, ನಾನು ಎದಕ್ ಪಾದಕ್ಕೆ ಎದಕ್ ನಮಸ್ಕಾರ ಮಾಡಕತ್ತೀರಿ ಅಂತಂದಾಗ ಅವಾಗ ಕೊನೆ ಎಲ್ಲ ನಮಸ್ಕಾರ ಮಾಡ್ಕೊಂಡ್ ಬರ್ತಿರ್ತಾರೆ ಬರ್ತಿರ್ತಾರೆ. ಕೊನೆ ವ್ಯಕ್ತಿ ಬರ್ತಾನೆ. ಕೊನೆ ವ್ಯಕ್ತಿ ಬಂದಾಗ ಅರವಿಂದ್ ಘೋಷ್ರು ಕೇಳ್ತಾರೆ. ಏನ್ ಕೇಳ್ತಾರಂದ್ರೆ, ನೀವೆಲ್ಲ ನನ್ನ ಪಾದಕ್ಕೆ ನಮಸ್ಕಾರ ಮಾಡಾಕತ್ತೀರಲ್ಲ, ಯಾಕೆ ನಮಸ್ಕಾರ ಮಾಡಾಕತ್ತೀರಿ ಅಂತ ಕೇಳಿದ್ರು. ಯಾಕೆ ನಮಸ್ಕಾರ ಮಾಡಾಕತ್ತೀರಿ ಅಂತಂದಾಗ ಚೀನಾ ದೇಶದ ಆ ಪ್ರಜೆ ಹೇಳ್ತಾನೆ. ಏನ್ ಹೇಳ್ತಾನೆ ಅಂತಂದ್ರೆ, ನಾವು ದೇವರನ್ನ ನಂಬೋದಿಲ್ಲ, ಆದ್ರೂ ಕೂಡ ನಮಗೊಂದು ನಂಬಿಕೆ ಏನು ಬಂದಿದೆ ಅಂತಂದ್ರೆ ಭಾರತ ದೇಶದಲ್ಲಿ ಭಗವಾನ್ ಬುದ್ಧನಂತಹ ಅದೇ ಶ್ರೀರಾಮ್ ಪ್ರಭು ಶ್ರೀರಾಮನಂತಹ ಮಹಾತ್ಮರೆಲ್ಲ ಅಡ್ಡಾಡಿ ಹೋಗಿದ್ದಾರೆ. ಹಳ್ಳಿ ಹಳ್ಳಿಗೂ ಮಹಾತ್ಮರು ಸಿಗ್ತಾರೆ. ಟೋಟಲ್ ಆಗಿ ಹೇಳ್ಬೇಕು ಅಂದ್ರೆ ಇಡೀ ದೇಶದ ತುಂಬ ಮಹಾತ್ಮರಿದ್ದಾರೆ. ಅದೊಂದು ಪವಿತ್ರ ಭೂಮಿ. ಅದಕ್ಕೆ ನನ್ನ ನಿಮಗೆ ನಮಸ್ಕಾರ ಮಾಡಿ ಬೇಡ್ಕೊಳ್ಳೋದೇನಂದ್ರೆ, ಮುಂದಿನ ಜನ್ಮ ಅನ್ನೋದೇನಾದ್ರೂ ಇದ್ರೆ ಅದು ನನ್ನನ್ನು ಭಾರತದಲ್ಲಿ ಹುಟ್ಟಿಸಿ ಅಂತ ಕೇಳ್ಕೊಳಕ್ ನಿಮ್ಗೆ ನಮಸ್ಕಾರ ಮಾಡಕತ್ತಾನೆ ಅಂತ ಹೇಳಿದ, ನಿಮ್ಗೆ ನಮಸ್ಕಾರ ಮಾಡಕತ್ತಾನೆ ಅಂತ ಹೇಳಿದ ಬಂದು. ಅದಕ್ಕೆ ಇಲ್ಲೆಲ್ಲ ಏನಂದ್ರೆ ಆದರ್ಶತೆಯ ಅವತಾರವೆತ್ತಿದಂತಹ ಪ್ರಭು ಶ್ರೀರಾಮ ಒಂದಷ್ಟು ನಮಗೆ ತತ್ವಗಳನ್ನ ಕಲಿಸ್ಕೊಟ್ಟು ಹೋಗಿದ್ದಾನೆ ಬಂಧುಗಳೇ. ಅವ್ರ ಬಗ್ಗೆ ಎಲ್ಲ ಹೇಳಿದ್ದಾರೆ, ಹೆಚ್ಚಿಗೆ ಹೇಳೋದಿಲ್ಲ. ಒಂದ್ ಮಾತು ಹೇಳ್ಬೇಕು ಅಂತಂದ್ರೆ ಒಂದ್ ಮಾತು ಹೇಳಿದ್ರು, ಜನನೀ ಜನ್ಮ ಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ ಅಂತ ತಿಳ್ಕೊಂಡು. ಲಂಕೆಯನ್ನು ಗೆದ್ದಿರ್ತಾರೆ. ಲಂಕೆಯನ್ನು ಗೆದ್ದಾಗ ಪ್ರಭು ಶ್ರೀರಾಮನ ತಮ್ಮನಾಗಿರುವಂತ ಲಕ್ಷ್ಮಣ ಅಂತಾನ, ಏನು ಅಂದ್ರೆ ಅಣ್ಣ ಅಯೋಧ್ಯೆಗಿಂತ ಇಲ್ಲೆಲ್ಲ ಚೆನ್ನಾಗದ, ಅಯೋಧ್ಯದಾಗ ಅದು ಇದು ಕೊರತೆ ಅದ, ಆ ಲಂಕೆದಾಗ ಬಂಗಾರ ತುಂಬೈತಿ, ಎಲ್ಲಿ ನೋಡಿದಲ್ಲಿ ಬಂಗಾರ, ಎಲ್ಲಿ ನೋಡಿದಲ್ಲಿ ಮುತ್ತು ರತ್ನ, ಇಷ್ಟೆಲ್ಲ ಐತಲ್ಲ, ಇಲ್ಲೇ ಇದ್ಬಿಡೋಣ, ಇದೇ ಚೆನ್ನಾಗೈತಿ ಅಂತಂದಾಗ ಪ್ರಭು ಶ್ರೀರಾಮ ಹೇಳ್ತಾರೆ, ಇದು ಲಂಕೆ ಬಂಗಾರದಿರ್ಬೋದು, ಆದ್ರ ಒಂದು ಮಾತು ನೆನ್ಪಿಟ್ಕೋ ಲಕ್ಷ್ಮಣ, ಏನು ಅಂದ್ರ ಜನ್ಮ ಕೊಟ್ಟಂತ ತಾಯಿ ಅದಾಳಲ್ಲ, ಜನ್ಮ ಕೊಟ್ಟಂತ ತಾಯಿ, ಜನ್ಮ ಕೊಟ್ಟಂತ ಭೂಮಿ ಐತಲ್ಲ, ಇದು ಸ್ವರ್ಗಕ್ಕಿಂತ ದೊಡ್ಡದು, ದೇವರಿಗಿಂತ ದೊಡ್ಡದು, ನಮ್ಗೆ ಅಯೋಧ್ಯೆನೇ ಶ್ರೇಷ್ಠ ಅಂತ ಹೇಳಿದ್ರು ಬಂಧುಗಳು. ಅಯೋಧ್ಯೆನೇ ಶ್ರೇಷ್ಠ ಅಂತ ತಿಳ್ಕೊಂಡು ಅಂಥ ಪ್ರಭು ಶ್ರೀರಾಮ ನಮಗ್ ದೇಶಭಕ್ತಿ ಕಲಿಸಿಕೊಟ್ಟಿದ್ದಾರೆ. ಈ ಈ ದೇಶದ ಬಗ್ಗೆ ಅಭಿಮಾನ ಇರುವಂತಹ ಎಲ್ಲ ಅಂಶಗಳು ನಮಗೆ ಕಲಿಸಿಕೊಟ್ಟಿದ್ದಾರೆ. ಅವ್ರ ಬಗ್ಗೆ ಸಾಕಷ್ಟು ಹೇಳಿರ್ತಾರೆ ಬಂಧುಗಳೇ. ನಾ ಹೆಚ್ಚಿಗೆ ಹೇಳ್ದೆ, ನಾ ಹೇಳೋದಿಷ್ಟೇ, ಪ್ರಭು ಶ್ರೀರಾಮ ನಮ್ಮೆಲ್ಲರಿಗೂ ಕೂಡ ಆರಾಧ್ಯ ದೈವ, ಪರಮಾರಾಧ್ಯ ದೈವ, ನಾವೆಲ್ಲರೂ ನೆನೆಸುವಂಥವನು. ಅಂಥವನ ಒಂದು ರಾಮನವಮಿ ಮೊನ್ನೆ ದಿನ ನಡೆದಿತ್ತು ಬಂಧುಗಳೇ. ಅದರ ನಿಮಿತ್ತವಾಗಿ ನಮ್ಮೂರಿನ ಎಲ್ಲ ಯುವಕರು ಕೂಡ್ಕೊಂಡು ನಮಗೆ ಭಾಳ ಖುಷಿ ಆಗೋದು ಏನು ಅಂತಂದ್ರೆ, ಇಂಥ ಹಳ್ಳ್ಯಾಗ ಇಷ್ಟು ಗಂಟೆದಾಗ ಇಷ್ಟು ಜನ ಸೇರಲ್ಲ, ಅದು ಖುಷಿ ಅದ. ಯಾಕಂದ್ರೆ ಎಲ್ಲ ಬಂದು ದೂರದರ್ಶನ ಬಂದಾಗ ದೇವರ ದರ್ಶನ ದೂರ ಆಗತೈತಿ. ಟಿ ವಿ ಬಂದ ಮ್ಯಾಲ ಎಲ್ಲರೂ ದೇವರ ದರ್ಶನಕ್ಕೆ ಬರೋದು ಕಮ್ಮಿ ಆಗೈತಿ, ಪ್ರವಚನಗಳನ್ನ ಕೇಳೋದು ಕಮ್ಮಿ ಆಗೈತಿ ಬಂಧುಗಳೇ. ಆದ್ರೆ ಇವತ್ತಿಷ್ಟೆಲ್ಲ ಬಂದು ಕೇಳಾಕತ್ತಿರಲ್ಲ, ಅದಕ್ಕೆ ನಾವು ಭಾಳ ಸಂತೋಷ ಆತ್ ಹಳ್ಳಿಯಲ್ಲೂ ಕೂಡ. ಅದಕ್ಕೆ ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಆರ್ಗನೈಸ್ ಮಾಡಿದಂಥ ನಮ್ಮ ರಾಮ ರಾಮಸೇನೆ ಎಲ್ಲ ಯುವಕರಿಗೊಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟುನ ಬಂಧುಗಳು. ನಾ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಈ ಕಡೆ ಲಕ್ಷ್ಯ ಕೊಡಿ. ಪತಿಯಾಗುವುದು ಸುಲಭ, ಛತ್ರಪತಿಯಾಗುವುದು ಕಷ್ಟ. ನೆನಪಿರ್ಲಿ, ಪತಿಯಾಗುವುದು ಸುಲಭ, ಛತ್ರಪತಿಯಾಗುವುದು ಕಷ್ಟ. ಅಕ್ಕನಾಗುವುದು ಸುಲಭ, ಮಹಾದೇವಿ ಅಕ್ಕನಾಗುವುದು ಕಷ್ಟ. ರಾಮ್ ಪ್ರೇಮ ಚಂದಿರನಾಗುವುದು ಸುಲಭ, ರಾಮಚಂದಿರನಾಗುವುದು ಕಷ್ಟ. ಅಣ್ಣನಾಗುವುದು ಸುಲಭ, ಬಸವಣ್ಣನಾಗುವುದು ಕಷ್ಟ. ಆದರೆ ಧರ್ಮ ಸಭೆಗಳನ್ನ ಆರ್ಗನೈಸ್ ಮಾ ಸಂಘಟನೆ ಮಾಡೋದು ಸುಲಭ, ಆದ್ರೆ ಉಡುಗಿ ಗ್ರಾಮದ ರಾಮ ಸೇನೆಯ ಯುವಕರಂತೆ ಮಾಡೋದು ಬಹಳ ಕಷ್ಟ, ಬಹಳ ಕಷ್ಟ ಅಂತ ತಿಳ್ಕೊಂಡು ಹೇಳ್ತಾ, ಅದಕ್ಕೆ ಅವ್ರು ಬಹಳಷ್ಟು ಎಲ್ಲ ಯುವಕರು ಕುಡ್ಕೊಂಡು ನನಗೆ ಎರಡು ಮೂರು ಸಲ ಬಂದ್ ಬಂದು ಏನು ಮಾಡಿದಾರೆ ಅಂದ್ರೆ, ಬರ್ಬೇಕು ನೀವು ಬರ್ಬೇಕಂತಿದ್ರು. ನಮ್ಮ ಗುರುಗಳ ಒಂದು ಪುಣ್ಯತಿಥಿ ಇದೆ, ಅದಕ್ಕೆ ಮುಂಜಾನಿಂದ ನಾ ಎಲ್ಲಿ ಹೋಗ್ಬಾರ್ದು ಅಂದ್ರೆ ನಾಲ್ಕನೇ ಮೂರನೇ ಫಂಕ್ಷನ್ ಇದು, ಇನ್ನೊಂದಕ್ಕೆ ಹೋಗ್ಬೇಕು ನಾನು. ಆದರೂ ಕೂಡ ಯುವಕರು ಒಂದು ಐದು ನಿಮಿಷ ಬಂದು ಹೋಗ್ರಿ ಅಂತ ತಿಳ್ಕೊಂಡು ಹೇಳಿದ್ರು. ಆ ಎಲ್ಲ ಯುವಕರಿಗೆ ನನ್ನನ್ನು ಕರೆಸಿ ಒಂದೆರಡು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂಥವ್ರಿಗೆ ಮತ್ತೊಮ್ಮೆ ಧನ್ಯವಾದ ಅರ್ಪಿಸ್ತಾ, ವೇದಿಕೆ ಮೇಲೆ ನಮ್ಮೂರಿನ ಗುರುಗಳಾಗಿರುವಂಥ ಶಿವಶಂಕರ ಶಿವಾಚಾರ್ಯರು ಬಂದಿದ್ದಾರೆ. ಬಂಧುಗಳೇ, ಅವರು ಬಹಳಷ್ಟು ಪಂಡಿತರು.